ಶ್ರೀ ಮಹರ್ಷಿ ವಾಲ್ಮೀಕಿ ಪ್ರತಿಮೆಯನ್ನ ಒಟ್ಟು ಮೂರುವರೆ ಅಡಿ ಎತ್ತರ ಹಾಗೂ ಎರಡು ಅಡಿ ಅಗಲ ಅಳತೆಯ ಕಪ್ಪು ಶಿಲೆಯ ವಿಗ್ರಹವನ್ನ ಬಲವಂತ ಬಹರಿ ಬಹದ್ದೂರ್ ಸಂಸ್ಥಾನಪುರ ಸುರಪುರ ರಾಜ ಕೃಷ್ಣಪ್ಪ ನಾಯಕ ಪ್ರತಿಮೆಯನ್ನ ಅನಾವರಣಗೊಳಿಸಿದರು. ನಾರಾಯಣಪುರ ಸಮೀಪದ ಗ್ರಾಮವಾದ ಮೇಲಿನ ಗಡ್ಡಿಯಲ್ಲಿ ವಾಲ್ಮೀಕಿ ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಲಾಯಿತು. ಹೌದು, ಮೇಲಿನ ಗಡ್ಡಿ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಪ್ರತಿಮೆಯನ್ನ ಇಡಬೇಕೆಂಬುದು ಬಹುದಿನದ ಆಸೆ ಎಂದು ರಾಜ ಕೃಷ್ಣಪ್ಪ ನಾಯಕರವರ ಸಹಾಯದಿಂದ ಈಡೇರಲು ಸಾಧ್ಯವಾಯಿತು. ಈ ಮೂರ್ತಿಗೆ ಐವತ್ತೈದು ಸಾವಿರ ರೂಪಾಯಿ ಖರ್ಚು ಒಪ್ಪಿಕೊಂಡು ಮೇಲಿನ ಗಡ್ಡಿ ವಾಲ್ಮೀಕಿ ಸಮಾಜದವರಿಗೆ ಒಂದು ಉಡುಗೊರೆ ರೂಪದಲ್ಲಿ ಮಹರ್ಷಿ ವಾಲ್ಮೀಕಿ ಪ್ರತಿಮೆಯನ್ನ ಕೊಟ್ಟಿರುವುದು ಸಂತೋಷ ತರುವ ವಿಷಯವಾಗಿದೆ. ಗ್ರಾಮಸ್ಥರು ಸಂತೋಷ ಪಡುವುದರ ಜೊತೆಯಲ್ಲಿ ಊರಿನ ಎಲ್ಲ ಮಹಿಳೆಯರು ಹಾಗೂ ಯುವತಿಯರು ಕಳಸದೊಂದಿಗೆ ಮಹರ್ಷಿ ವಾಲ್ಮೀಕಿ ಮೂರ್ತಿಯ ಪ್ರತಿಷ್ಠಾನವರೆಗೂ ಮಹಳ್ ಮೆರವಣಿಗೆ ಮೂಲಕ ಪರಮ ಪೂಜ್ಯ ವರದಾನೇಶ್ವರ ಮಹಾಸ್ವಾಮೀಜಿ ಹಾಗೂ ರಾಜ ಕೃಷ್ಣಪ್ಪ ನಾಯಕರವರು ಕರೆತಂದರು. ನಮ್ಮ ಮೇಲಿನ ಗಡ್ಡಿ ಗ್ರಾಮದಲ್ಲಿ ವಾಲ್ಮೀಕಿಯವರ ಪ್ರತಿಮೆ ಬಂದಿರುವುದು ಬಹಳ ಸಂತೋಷ ತಂದಿದೆ ಎಂದು ಹುಣಸಗಿ ತಾಲೂಕು ವಾಲ್ಮೀಕಿ ನಾಯಕ ಸಂಘಟನೆ ಅಧ್ಯಕ್ಷರಾದ ಬಸನಗೌಡ ಎನ್ ಮಾಲಿ ಪಾಟೀಲ್ ರವರು ತಮ್ಮ ಭಾಷಣದಲ್ಲಿ ಸಂತೋಷವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರಿಗೂ ಮಾಧ್ಯಮ ಮಿತ್ರರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಕ್ಯಾಮರಾಮನ್ ಲಾಲ ಸಿಂಗ್ ರಾಥೋಡ್ ಜೊತೆ Shivu Rathod, N K S T V four, Hunasagi.